ನಮಸ್ಕಾರ ಸ್ನೇಹಿತರೆ, ಬಳ್ಳಾರಿ ಜಿಲ್ಲೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಪ್ರತಿಷ್ಠಾಪನೆ ಮಾಡಿದ ಗಣೇಶ ಮೂರ್ತಿಗಳನ್ನು ಫೇಮಸ್ ಇರ್ತಕ್ಕಂಥ ಕೆಲವು ನಿಮಗೆ ನಿಮ್ಮ ಮುಂದೆ ತೋರಿಸುತ್ತೇನೆ. ಟೋಟಲ್ ಹದಿನಾಲ್ಕು ಗಣೇಶ ಮೂರ್ತಿಗಳಲ್ಲಿ ಇದು ಒಂದನೆಯದು. ಇದು ಎಂ ಜಿಯಲ್ಲಿ ಇರ್ತಕ್ಕಂಥ ಸರ್ವಸಿದ್ಧಿ ವಿನಾಯಕ ಮಂಡಳಿ ಕಡೆಯಿಂದ ಮಾಡಿರ್ತಕ್ಕಂಥ ಗಣಪತಿ. ತುಂಬ ಚೆನ್ನಾಗಿರ್ತಕ್ಕಂಥ ಸೆಟ್ ಹಾಕಿದ್ದಾರೆ. ಆ ಸೆಟ್ಟಲ್ಲಿ ಇಂಚಿಂಚು ಕೂಡ ರಮಣೀಯವಾಗಿದೆ. ಏಳಡಿ ಸರ್ಪದ ಮೇಲೆ ಪದ್ಮನಾಭ ಸ್ವಾಮಿ ದೇವಸ್ಥಾನದ ಮಾದರಿಯಲ್ಲಿ ಇರ್ತಕ್ಕಂಥ ಗಣೇಶ ಮೂರ್ತಿ ತುಂಬ ಸೂಪರ್ ಆಗಿದೆ. ಸುತ್ತಲೂ ಸಹ ಬರವಣಿಗೆ ಸಖತ್ತಾಗಿದೆ. ಇದು ತಾಳೂರು ರೋಡ್ನಲ್ಲಿ ಇರ್ತಕ್ಕಂಥ ಎರಡನೇ ಗಣಪತಿ. ಇದು ಟೈಟಾನಿಕ್ ಶಿಪ್ ಅನ್ನು ಮಾಡಿದ್ದಾರೆ. ಸೂಪರ್ ಆಗಿ ಇದೆ ಸೆಟ್. ಒಳಗಡೆ ಹೋದ್ರೆ ಟೈಟಾನಿಕ್ ಲವರ್ಸ್ ಕೂಡ ಇದ್ದಾರೆ. ಲವರ್ಸ್ ಹಾಗೂ ಗಣೇಶ ಮೂರ್ತಿ ಸಖತ್ತಾಗಿದೆ. ಇದು ತಾಳೂರು ರೋಡಲ್ಲಿ ಇರ್ತಕ್ಕಂಥ ಗಣಪತಿ. ಪಾರ್ವತಿ ನಗರ್ ಕಲ್ಯಾಣ ಮಂಟಪದಲ್ಲಿ ಕುಂದಿಸಿರ್ತಕ್ಕಂಥ ಗಣೇಶ ಮೂರ್ತಿ ತುಂಬ ರಮಣೀಯವಾಗಿದೆ. ಕೂತ್ಕೊಂಡು ತಪಸ್ಸು ಮಾಡ್ತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಸೂಪರ್ ಆಗಿರ್ತಕ್ಕಂಥ ಗಣಪತಿ. ತಾಳೂರು ರಸ್ತೆಯಲ್ಲಿ ಮತ್ತೊಂದು ಕೇದಾರ್ನಾಥ್ ಸೆಟ್ ಹಾಕಿರ್ತಕ್ಕಂಥ ಗಣೇಶ ತುಂಬ ಸೂಪರ್ ಆಗಿದೆ. ಒಳಗಡೆ ಕುಳಿತುಕೊಂಡು ಭಜನೆ ಅಂತೂ ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ಕೇಳಿ ನೋಡಿ ಆನಂದಿಸಿ. ಐದನೇ ಗಣಪತಿ ಬಂದ್ಬಿಟ್ಟು ಎಸ್ ಎನ್ ಪೇಟೆ ಪಾರ್ಕ್ ಎದುರುಗಡೆ ಇರ್ತಕ್ಕಂಥ ಗಣಪತಿ. ತಿರುಪತಿ ಸೆಟ್ ಹಾಕಿದ್ದಾರೆ, ಸೂಪರ್ ಆಗಿದೆ. ದಾರಿಯುದ್ದಕ್ಕೂ ದೀಪಗಳು, ಅಲಂಕಾರಗಳು, ಸೆಟ್ ಮಾತ್ರ ಸೂಪರ್ ಆಗಿದೆ. ಒಳಗಡೆ ತುಂಬ ಸಖತ್ತಾಗಿದೆ. ಮೊದಲನೇ ವರ್ಷ ಮಾಡಿದಾರಂತೆ. ಸಖತ್ತಾಗಿರ್ತಕ್ಕಂಥ ಗಣಪತಿ. ಇಲ್ಲಿ ವಿಶೇಷ ಅಂದರೆ ಹೆಣ್ಣು ಮಕ್ಕಳಿಗೆ ಬಳೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ತುಂಬ ರಮಣೀಯವಾಗಿದೆ ಇದಂತೂ. ಆರನೇದು ಬಂದ್ಬಿಟ್ಟು ಫ್ಲವರ್ ಮಾರ್ಕೆಟಲ್ಲಿ ಮಾಡಿರ್ತಕ್ಕಂಥ ಗಣೇಶ ನೋಡ್ತಾ ಇರ್ಬೇಕನ್ಸುತ್ತೆ. ತುಂಬ ಸಖತ್ತಾಗಿದೆ. ಹಿಂದ್ಗಡೆ ಹತ್ತಿ ಹಿಂದೆ ಸೂಪರ್ ಹಾಕಿರ್ತಕ್ಕಂಥ ಗಣಪತಿ ಮೂರ್ತಿ ಮಾತ್ರ ಸಖತ್ ಅಟ್ರಾಕ್ಷನ್ ಇದೆ. ಫೋಟೋ ಕೂಡ ತಕ್ಕೋಬೋದು ಅಲ್ಲಿ ಹಿಂದ್ಗಡೆ ಹೋಗಿ. ಇಲ್ಲೆಲ್ಲ ತಕ್ಕೊಳ್ತಿದ್ದಾರೆ ನೋಡ್ರಿ, ಸಖತ್ತಾಗಿ ಫೋಟೋ ಕೂಡ ಬರುತ್ತೆ. ಏಳನೇದು ಬಂದ್ಬಿಟ್ಟು ಕನ್ನಿಕಾ ಪರಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಗಣಪತಿ ತುಂಬ ದೊಡ್ಡದು, ಸಖತ್ತಾಗಿದೆ, ಮಿಂಚಿಂಗ್ ಆಗಿದೆ.
ಸೂಪರ್ ಆಗಿ.
ಎಂಟನೇದು ರಾಧಿಕಾ ಟಾಕೀಸ್ ಎದುರುಗಡೆ ಸಿಂದಗಿ ಕಾಂಪೌಂಡಲ್ಲಿ ಇರ್ತಕ್ಕಂಥ ಗಣೇಶ ಸೂಪರ್ ಆಗಿದೆ. ದಾರಿಯುದ್ದಕ್ಕೂ ದೀಪಗಳು ಸೂಪರ್ ಆಗಿದೆ, ಸಖತ್ತಾಗಿದೆ. ಕುಳಿತುಕೊಂಡು ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಬಹುದು, ಸಖತ್ತಾಗಿದೆ.
ಒಂಬತ್ತನೇದು ಬಂದ್ಬಿಟ್ಟು ಜೈನ್ ಮಾರ್ಕೆಟ್ ಹತ್ರ ಇರ್ತಕ್ಕಂಥ ಗಣಪತಿ ತುಂಬ ದೊಡ್ಡದು ಗಾತ್ರದಲ್ಲಿ ಕಲರ್ಫುಲ್ ಲೈಟಿಂಗ್ಸ್ ಅಟ್ರಾಕ್ಷನ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಕಲರ್ ಕಲರ್ ಲೈಟ್ ಬರ್ತಾ ಹೋಗ್ತಾ ಇರುತ್ತೆ. ಹತ್ತನೇದು ಬಂದ್ಬಿಟ್ಟು ಪೂರಿ ಜಗನ್ನಾಥ್ ರಥಯಾತ್ರೆ ಮಾಡ್ತಕ್ಕಂಥ ಒಂದು ಗಣಪತಿ. ಮ್ಯಾದರ್ ಓಣಿಯಲ್ಲಿರ್ತಕ್ಕಂಥ ಈ ಗಣೇಶ ಸೆಟ್ ಸೂಪರ್ ಆಗಿದೆ, ಸಖತ್ತಾಗಿದೆ. ಸೇಮ್ ಅದೇ ರೀತಿಯಲ್ಲಿ ಮಾಡಿರ್ತಕ್ಕಂಥ ಶ್ರಮಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ವಡ್ರಬಂಡೆಯಿಂದ ಕೊಲ್ಮಿ ಚೌಕ್ ದ ರಸ್ತೆಯಲ್ಲಿ ಇರ್ತಕ್ಕಂಥ ಗಣೇಶ್ ಮೂರ್ತಿ ಸಖತ್ತಾಗಿದೆ. ಸೂಪರ್ ಅಟ್ರಾಕ್ಷನ್ ಆಗಿರ್ತಕ್ಕಂಥ ಮೂರ್ತಿ ಇದು. ಎಸ್ ಎನ್ ಪೇಟೆ ಮೂರನೇ ಕ್ರಾಸಲ್ಲಿ ಸ್ವಾಮಿ ಪುರಿ ಜಗನ್ನಾಥನ ದರ್ಶನ ಆಗುತ್ತೆ. ಒಂದು ಸ್ಟೋರಿ ಹೇಳ್ತಾರೆ, ಅದ ನಂತರ ದರ್ಶನ ಆಗುತ್ತೆ. ಇದೇ ರೀತಿಯಲ್ಲಿ ಸಖತ್ತಾಗಿದೆ ಸ್ಟೋರಿ. ತಾಳೂರು ರಸ್ತೆಯಲ್ಲಿ ಹಂಪಿ ಗತವೈಭವವನ್ನು ತೋರಿಸ್ತಕ್ಕಂಥ ಒಂದು ಸೆಟ್ ಸಖತ್ತಾಗಿದೆ. ಚಿನ್ನ ಆಭರಣ ಮುತ್ತುರತ್ನಗಳನ್ನು ಸೇರಲ್ಲಿ ಅಳೆಯುವಂಥ ಕಲ್ಲಿನ ತೇರು ಎಲ್ಲ ಸೆಟ್ ಸೂಪರ್ ಆಗಿದೆ. ವಿಜಯನಗರ ಸಾಮ್ರಾಜ್ಯದ ಅರಸರ ಮೂರ್ತಿ ಯಲ್ಲಿರ್ತಕ್ಕಂಥ ಗಣೇಶ ಸಖತ್ತಾಗಿದೆ. ಮುಂದೆ ಕಾರ್ಯಕ್ರಮಗಳು ಕೂಡ ಸಖತ್ತಾಗಿ ಆಯೋಜಿಸಲಾಗಿದೆ. ಸೂಪರ್ ಆಗಿದೆ ಇದು ಕೂಡ ತಾಳೂರು ರಸ್ತೆಯಲ್ಲಿ ಇರ್ತಕ್ಕಂಥ ಈ ಗಣೇಶ ಮೂರ್ತಿ. ಸಣ್ಣ ಮಾರ್ಕೆಟಲ್ಲಿ ಕಣಕಲ್ ಬಸ್ ಸ್ಟ್ಯಾಂಡ್ ಹತ್ರ ಇರ್ತಕ್ಕಂಥ ಈ ಸಿಂಹದ ಮುಂದಗಡೆ ಇರ್ತಕ್ಕಂಥ ಗಣೇಶ ಮೂರ್ತಿ ಸಖತ್ತಾಗಿದೆ. ಸ್ನೇಹಿತರೆ, ನಿಮಗೆ ಇದರಲ್ಲಿ ಇಷ್ಟವಾದಂತಹ ನೀವು ನೋಡಿದ ಗಣಪತಿ ಯಾವುದು ಎಂದು ಕೆಳಗಡೆ ಕೊಟ್ಟಿರ್ತಕ್ಕಂಥ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಹಾಗೂ ದರ್ಶನ ಮಾಡ್ಕೊಳ್ಳಿ. ಎಲ್ಲರೂ ಸಖತ್ತಾಗಿ ಫ್ಯಾಮಿಲಿ ಸಮೇತ ಹೋಗಿ ಎಂಜಾಯ್ ಮಾಡಿ. ಬಳ್ಳಾರಿಯಲ್ಲಿ ತುಂಬ ಸಖತ್ತಾಗಿ ಮಾಡಿದ್ದಾರೆ ಎಲ್ಲ ಸೆಟ್ಗಳು. ಅವರ ಶ್ರಮಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ನಮ್ಮ ಚಾನಲ್ನ ತಪ್ಪದೇ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಮ ಮುಂದೆ ಖಂಡಿತ ಬರ್ತವೆ. Thank you for watching.